ಅದು ಅಷ್ಟೇನಾ? ಬಟ್ ಆದ್ರೆ ಇದು ಬ್ರೈಟ್ನೆಸ್ ಜಾಸ್ತಿ ಬರೋದು.
ಇದಲ್ಲಿ ಕೊಡು ಅಮ್ಮ, ತಮ್ಮ.
Hi friends, welcome to Ramyaanand vlogs. ಇವತ್ತು ನಾನು ಹೋಗ್ತಾ ಇದ್ದೀನಿ, ಐಬ್ರೋ ಮಾಡಿಸ್ಬೇಕು ಆ್ಯಂಡ್ ಕ್ಲೀನಪ್ ಮಾಡಿಸ್ಬೇಕು. ಬ್ಲ್ಯಾಕ್ ಹೆಡ್ಸ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಂಗಾಗಿ ಕ್ಲೀನಪ್ಪು ಮತ್ತು ಐಬ್ರೋ ಮಾಡಿಸ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ಯಾರು ಹೊಸ್ದಾಗೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಬಂದಿದ್ದೀನಿ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಹತ್ರ ಇರೋವಂಥ ಪಾರ್ಲರ್ಗೆ ಬಂದಿದ್ದೀನಿ. ಸೊ ಬರೀ ಕ್ಲೀನಪ್ ಮಾತ್ರ ಇತ್ತು. ಕ್ಲೀನಪ್ಪು ಮತ್ತು ಐಬ್ರೋ ಮಾಡಿಸ್ಕೊಂಡಿದ್ದೀನಿ. ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸ್ ಎಲ್ಲ ಇತ್ತು. ಫಂಕ್ಷನ್ ಬೇರೆ ಇದೆಯಲ್ಲ, ಇನ್ನು 2 ಡೇಸ್ ಇದೆ. ಸೊ ಹಂಗಾಗಿ ಮಾಡಿಸ್ಕೊಂಡೆ.
ಎಲ್ಲಿಗೆ ಹೋಗ್ತಾ ಇದೆಯಪ್ಪ? ಹೌದಾ?
ಮನೀಶ್ ಆಡೋದಕ್ಕಿಂತ ಮನೀಷೇ ಜಾಸ್ತಿ ಆಡ್ತಾನೆ ಇದರಲ್ಲಿ.
4, 5.
ಕ್ಲೀನಪ್ ಮಾಡಿಸ್ಕೊಂಡು ಬಂದೆ. ಫೇಶಿಯಲ್ ಎಲ್ಲ ಮಾಡಿಸಿಲ್ಲ. ಸೊ ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಮಾಡಿಸ್ಕೊಂಡು ಬಂದೆ. ಈಗ ಏನು ಸೋಪ್ ಹಾಕಿ ಮುಖ ತೊಳ್ಕೊಬಾರ್ದು ಮತ್ತು ಕ್ರೀಮ್ ಎಲ್ಲ ಅಪ್ಲೈ ಮಾಡಬಾರ್ದು. ಸೊ ಹಂಗಾಗಿ ಬರೀ ಲಿಪ್ಸ್ಟಿಕ್ಕು ಮತ್ತು ಒಂಚೂರು ಕುಂಕುಮ ಇಟ್ಕೊಂಡಿದ್ದೀನಿ ಅಷ್ಟೇ. ಈಗ ಆಚೆ ಹೋಗ್ತಾ ಇದ್ದೀವಿ.
ಆಟ ಆಡ್ತಾವ್ರೆ ಇವತ್ತು.
ಹಾಗೆ ಇವತ್ತು ಕುಮಾರಸ್ವಾಮಿ ಲೇಔಟಲ್ಲಿ ಊರಬ್ಬ ಇದೆ. ಅಣ್ಣಮ್ಮ ದೇವರು ಎಲ್ಲ ಕರೆಸಿದ್ದಾರೆ. ಸೊ ಗ್ರ್ಯಾಂಡಾಗಿ ಮೆರವಣಿಗೆ ಎಲ್ಲ ನಡೀತಾ ಇದೆ.
ಇನ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ನಮ್ಮ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ.
ಗಿರ್ಜಂದು ಪಾರ್ಟಿ ಇತ್ತು ಇವತ್ತು. ಸೊ ಅವಳಿಗೆಲ್ಲರಿಗೂ ಊಟ ಕೊಡಿಸ್ತೀನಿ ಅಂತ ಹೋಟೆಲಿಗೆ ಕರ್ಕೊಂಡು ಹೋಗಿದ್ದಾಳೆ. ಹಾಗಾಗಿ ಎಲ್ಲರೂ ಹೋಗಿದ್ದೀವಿ. ಪಾಪುನ ಅಮ್ಮನ ಮನೇಲಿ ಬಿಟ್ಟಿದ್ದೀನಿ, ಯಾಕಂದರೆ ಅವನಿಗೆ ಮೊದಲೇ ಹುಷಾರಿರಲಿಲ್ಲ. ಅವನ್ನ ಕರ್ಕೊಂಡು ಹೋದರೆ ಆಗೋದಿಲ್ಲ ಅವನಿಗೆ ಅಂತ.
ಇವಾಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ಯಾಕಂದರೆ ಬೆಳಗ್ಗೆಯಿಂದ ಮಾರ್ಕೆಟಿಗೆ ಮತ್ತು ಪೆಂಡೋಲ್ದು ಇದನ್ನೆಲ್ಲಾನು ಹೇಳ್ಬಿಟ್ಟು ಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು, ಅಂದರೆ ಸಂಜೆ ಆಗಿದೆ ಇವಾಗ. ಸೊ ಹಂಗಾಗಿ ಇವಾಗ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಈಗ ನೋಡಿ ಏನೇನು ತೊಗೊಂಬಂದಿದ್ದೀವಿ ಅಂದರೆ ಮಾರ್ಕೆಟಲ್ಲಿ, ಅಂದರೆ ನಾವು ಮಾರ್ಕೆಟ್ಗೆ ಹೋಗಲಿಲ್ಲ, ಸಾರಕ್ಕಿ ಮಾರ್ಕೆಟ್ಗೆ ಹೋದ್ವಿ.
100 ಜನಕ್ಕಲ್ವಾ, ಸೊ ಹಂಗಾಗಿ ಸಾಕನ್ಸುತ್ತೆ. ಹೋಗ್ಬಿಟ್ಟು ತೊಗೊಂಡು ಬಂದ್ವಿ. ಎಲ್ಲ ನಾನು ರೆಡಿ ಆಗಿದ್ದೀನಿ ಈಗ. ಈಗ ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಮತ್ತೆ ಅಲ್ಲಿ ಹೋಗಬೇಕು. ಇವಾಗ ಇಷ್ಟೊತ್ತು ಅಂದ್ಕೊಂಡಿದ್ವಿ ಮನೇಲಿ, ಮನೆ ಹತ್ರ ಮಾಡೋಣ ಅಂತ ಪೆಂಡೋಲ್ ಹಾಕ್ಕೊಂಡು. ಬಟ್ ಈಗ ದೇವಸ್ಥಾನದ ಹತ್ರ ಒಂದು ಹಾಲ್ ಇದೆ, ಸೊ ಆ ಹಾಲಲ್ಲಿ ಮಾಡೋಣ ಅಂತ. ಯಾಕಂದರೆ ಇಲ್ಲೆಲ್ಲ ಪಾರ್ಕಿಂಗ್ ಸಮಸ್ಯೆ ಆಗತ್ತೆ ಬಂದವ್ರಿಗೆಲ್ಲ, ಹಂಗಾಗಿ ಅಲ್ಲಿ ಮಾಡೋಣ ಅಂತ ಇವತ್ತು ಡಿಸೈಡ್ ಆಗಿದ್ದೀವಿ. ನಾಳೆ ಬರ್ತಡೇ ಇದೆ ನೋಡಿ ಈ ಥರ.
ಗ್ಲಾಸ್.
ನಮ್ಮ ಇಲ್ಲಿ ನೋಡು, ನಮ್ಮ ಇಲ್ಲಿ ನೋಡು. ಅವನಿಗೆ ಇವಾಗ ಹುಷಾರಿಲ್ಲ, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಸ್ವಲ್ಪ ಜ್ವರ ಕೂಡ ಬಂದಿತ್ತು. ನೋಡಿ, ಇವತ್ತೇ ಸ್ಯಾಟರ್ಡೆ ಬಂದಿರೋ ಅಂತ ಗೆಸ್ಟ್ ಮನೆಗಳಿಗೆ ಇವರು ಇನ್ನ ಬರ್ತಾರೆ. ಹಾಯ್.
ಇಲ್ಲಿ ಗುಂಡ.
ಕಾಫಿ ಹಾಲು ಬೇಕಪ್ಪ ನಿಂಗೆ? ಹಾಲು. ನಿನ್ನ ಹೆಸ್ರೇನಮ್ಮ?
ರೇಷಿಕಾ.
ರೇಷಿಕಾ. ಎಲ್ಲರೂ ಏನಂತ ಕರೆಯೋದು?
ರೇಷಿಕಾ.
ರೇಷಿಕಾ ಅಂತಲೇ ಕರೀತಾರಾ? ಹಾಲು ರೆಡಿ ಇದೆ, ಇವಾಗ ಅವನಿಗೆ ಹಾಲು ಹಾಕಿ ಕೊಡಬೇಕು. ಬೆಲ್ಲ ಯೂಸ್ ಮಾಡ್ತೀನಿ ನಾನು.
ಅಮ್ಮ, ಹಾಲು ಬಿಸ್ಕೆಟು, ಹಾಲು.
ಇದು ನಾಟಿ ಬೆಲ್ಲ ಅಂತಾರಲ್ವಾ, ಅದು.
ಹಾಲು ಬಿಸ್ಕೆಟ್ ಅಂತ ನಾನು.
ಮನೆಯಲ್ಲಿ ಕಾಫಿನೂ ಕುಡಿಲಿಲ್ಲ. ಅರ್ಜೆಂಟಾಗಿ ಬನ್ನಿ ಫೋನ್ ಅಂತ ಫೋನ್ ಮಾಡಿದ್ರು. ಎಲ್ಲ ಐಟಮ್ಸ್ ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ ಅಂತ. ಸೊ ಅದಕ್ಕೆ ಬಂದ್ವಿ ಇಲ್ಲಿ ಹಾಲಲ್ಲಿ. ಈಗ ನೆಕ್ಸ್ಟ್ ಬಂದು ಪಾಪು ಬರ್ತಡೇ ಮಾಡ್ತಾಯಿದ್ದೀವಿ ನಮೀಶ್ದು. ಅಂದರೆ ಅವನು 21st ಹುಟ್ಟಿದ್ದು. ಸೊ ಹಂಗಾಗಿ 21ಸ್ಟ್ಗೆ ಒಂದು ಸಿಂಪಲಾಗಿ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ನನ್ನ ತಂಗಿ ತೊಗೊಂಡು ಬಂದಿದ್ಲು. ಸೊ ಹಾಗಾಗಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಮನೆಯಲ್ಲಿ ತುಂಬ ಜನ, ಸೌಂಡ್ ಜಾಸ್ತಿ. ನೋಡಿ, ಮರ್ತುಬಿಟ್ಟು ಫಸ್ಟ್ ಕೇಕ್ ಕಟ್ ಮಾಡಿಸಿದ್ಲು, ಆಮೇಲೆ ಅಯ್ಯೋ ಇದನ್ನು ಹಚ್ಚಿಲ್ಲ ಅಂತ ಮತ್ತೆ ಹಚ್ಚಿದ್ಲು. ಎಲ್ಲರೂ ಬಂದಿದ್ದರು, ಪಲ್ಲು ಮತ್ತು ಅವ್ರ ಹಸ್ಬೆಂಡು ಮತ್ತು ನಮ್ಮಮ್ಮ, ಸೌಮ್ಯ ಮಗಳು ಮತ್ತು ನಾವೆಲ್ಲರೂ ಸೇರಿ ಕಟ್ ಮಾಡಿದ್ವಿ. ಅದೇ ಟೈಮ್ಗೆ ನಮ್ಮ ಅತ್ತೆಯವರು ಕೂಡ ಬಂದರು. ಸೊ ನಮ್ಮ ಅತ್ತೆ, ನಮ್ಮ ಭಾವ, ನನ್ನ ಸಿಸ್ಟರ್ ಎಲ್ಲರೂ ಬಂದರು. ಸೊ ಹಂಗಾಗಿ ಎಲ್ಲರೂ ಕೂಡ ಕಟ್ ಮಾಡಿದ್ವಿ. ನಾಳೆ ಬರ್ತಡೇ ಇರೋದು. ಸೊ ಇವತ್ತು ತುಂಬ ಕೆಲಸ ಇತ್ತು ನಮಗೆ. ನೋಡಿ, ಇವರು ನಮ್ಮಮ್ಮ. ತುಂಬ ಕೆಲಸ ಇತ್ತು. ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಸಂಜೆ ಆಗೋಗಿದೆ. ತುಂಬ ತಲೆನೋವೆಲ್ಲ ಬಂದ್ಬಿಟ್ಟಿದೆ ನಮಗೆ.
ಅವನು ಈ ನಡುವೆ ಸ್ವಲ್ಪ ತೋರಿಸ್ಬಿಟ್ಟು ಆ ಆ ಅಣ್ಣ ಅಂತ ಹೇಳ್ಬಿಟ್ಟು ಬಾಯಿಗಿಟ್ಕೊಂಡ್ಬಿಡ್ತಾನೆ. ಅಷ್ಟು ಕಿಲಾಡಿಯಾಗಿದ್ದಾನೆ ಇವಾಗಂತೂ. ತುಂಬ ಮಾತಾಡ್ತಾನೆ, ಮಾತಂತೂ ನಿಲ್ಲಿಸೋದೇ ಇಲ್ಲ ಅಂತಾನೆ. ಅದು ನನ್ನ ತಂಗಿ ತಂದಿದ್ದು ಡ್ರೆಸ್ ಅದು. ನಮ್ಮಿ ಶಾಲೆ ಮಲ್ಕೊಂಡಿದ್ದಾನೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗ್ತೀನಿ ನಮೀಶ್ ಬರ್ತ್ಡೇ ವಿಡಿಯೋ.